ನಾನು ಬೆಂಗಳೂರು ಲಾರಿ ಯೂನಿಯನ್ ಪ್ರೆಸಿಡೆಂಟ್ ಆಗಿದ್ದೀನಿ, ನಾರಾಯಣ ಸ್ವಾಮಿ ಅಂತ. ಇತ್ತೀಚೆಗೆ ನಮ್ಮ ಕಮಿಷನರ್ ಆದಂತಹ ಕಾರ್ತಿಕ್ ರೆಡ್ಡಿ ಸಾಹೇಬರು ಒಂದು ಆದೇಶ ಮಾಡಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, 5 ಟನ್ಗೆ ಮೇಲ್ಪಟ್ಟಿರುವಂತಹ ವಾಹನಗಳನ್ನು ಕೂಡ ಬೆಂಗಳೂರು ನಗರ ಒಳಗಡೆ ಪ್ರವೇಶ ಇಲ್ಲಿ ನಿಷೇಧ ಮಾಡಿದ್ದಾರೆ. ಏತಕ್ಕೆ ಸ್ವಾಮಿ, ನಾವು ಅತಿ ಹೆಚ್ಚು ತೆರಿಗೆ ಕಟ್ಟುವಂಥ ನಾವು ಲಾರಿ ಮಾಲೀಕರಾಗಿದ್ದೀವಿ. ಲಾರಿ ಮಾಲೀಕರು ತಾವು ತಮ್ಮ ಸರ್ಕಾರದಿಂದ ನಮಗೆ ಏನೂ ಲಾರಿ ಮಾಲೀಕರಿಗೆ ಏನೂ ಸೌಲಭ್ಯಗಳಿಲ್ಲ. ಅದೇ ರೀತಿ ಕೊರೋನಾ ಟೈಮಲ್ಲಿ ನಮ್ಮ ಲಾರಿ ಚಾಲಕರಾಗಿರ್ಬೋದು, ಲಾರಿ ಮಾಲೀಕರಾಗಿರ್ಬೋದು, ಎಷ್ಟೋ ಜನ ಮೃತಪಟ್ಟಿರೋದು ತಮ್ಮ ಗಮನಕ್ಕೂ ಸಹ ಬಂದಿದೆ. ನಾವು ಸಹ ಸರ್ಕಾರಕ್ಕೆ ಎಷ್ಟೋ ಕಿತ ಮನವಿ ಮಾಡಿದ್ದೀವಿ. ಬಡವರಿದ್ದಾರೆ, ನಮ್ಮ ಲಾರಿ ಮಾಲೀಕರಾಗಿರ್ಬೋದು, ಲಾರಿ ಚಾಲಕರಾಗಿರ್ಬೋದು, ಆ EMI ಕಟ್ಟುವಂಥದ್ದು ನೆಪದಲ್ಲಿ ಈ ಬ್ಯಾಂಕ್ ಸಿಬ್ಬಂದಿಯವರು ಬಂದು ರಾತ್ರಿ 10 ಗಂಟೆ ಆದರೂ ಕೂಡ ನಮ್ಮ ಮನೆಗಳ ಹತ್ರ ಬಂದು ನಮ್ಮ ಮಾನ ಮರ್ಯಾದೆಯನ್ನು ಹರಾಜು ಹಾಕುವಂಥದ್ದು ತಮ್ಮ ಗಮನಕ್ಕೂ ತಂದಿದ್ದೀವಿ. ದಯವಿಟ್ಟು 5 ಟನ್ಗೆ ಮೇಲ್ಪಟ್ಟಿರೋಂಥ ವಾಹನಗಳನ್ನು ಏನು ಹಿಂದೆ ನಮ್ಮ ಕಮಿಷನರ್ ಆದಂಥ ಅನುಚೇತ್ ಸಾಹೇಬರು ಏನು ಆದೇಶ ಮಾಡಿದ್ರು, 7 ಟನ್ ಗಾಡಿಗಳನ್ನು ಬೆಂಗಳೂರು ನಗರಾದ್ಯಂತ ಓಡಾಡೋಂಥ ಅನುಕೂಲ ಮಾಡಿಕೊಟ್ಟಿದ್ರು. ಅದೇ ರೀತಿ ತಾವು ಕೂಡ ಮಾಡಿಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಬೇಡಿಕೆ ಮಾಡ್ತೀನಿ, ಮನವಿ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ತಾವೇನಾದರೂ ನಮ್ಮ ಬೇಡಿಕೆಗೆ ತಾವು ಬಗ್ಗಿಲ್ಲ ಅಂತ ಹೇಳಿದ್ರೆ ಎಲ್ಲ ನಮ್ಮ ಬೆಂಗಳೂರು ಲಾರಿ ಅಂತ ಟಿಪ್ಪರ್ ಲಾರಿ ಮಾಲೀಕರು ಕೂಡ ಒಗ್ಗಟ್ಟು ಪ್ರದರ್ಶನ ಮಾಡಿ ಮುಷ್ಕರಕ್ಕೆ ನಾವು ಮುಂದಾಗುವಂಥದ್ದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಇದೇ ನಮ್ಮ DK ಸಾಹೇಬರು ಒಂದು ಆದೇಶವನ್ನು ತಗೊಂಬಂದರು. ನಮ್ಮ ಡಬ್ರೀಸ್ ವಾಹನಗಳನ್ನು ಬಿಟ್ಗೇನಹಳ್ಳಿ ಅಂತ ಏನು ಅನ್ಲೋಡ್ ಪಾಯಿಂಟ್ ತಾವು ಸರ್ವೆ ನಂಬರ್ 3ರಲ್ಲಿ ಏನು ತಾವು ಸೂಚನೆ ಮಾಡಿದ್ದೀರಾ, ಅದೇ ನಾವು ಸರ್ವೆ ನಂಬರ್ 3ರಲ್ಲಿ ನಾವು ನಮ್ಮ ಡಬ್ರೀಸ್ ವಾಹನಗಳನ್ನು ಬೆಂಗಳೂರು ನಗರದಂಥ ಸ್ವಚ್ಛತೆಗೊಳಿಸೋದ್ರಲ್ಲಿ ನಾವು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದೀವಿ. ತಮಗೂ ಸಹ ಗೊತ್ತಿರೋಂಥ ವಿಷಯಗಳೇ. ನೋಡಿ, ಯಾರೋ ಒಬ್ಬರು ಕಿಡಿಗೇಡಿಗಳು ಮಾಡುವಂಥ ಕೆಲಸವನ್ನು ನಮ್ಮ ಲಾರಿ ಮಾಲೀಕರ ಮೇಲೆ ತಾವು ಹಾಕ್ತಾ ಇದ್ದೀರಾ, ಅದು ತಪ್ಪು ಸ್ವಾಮಿ. ತಾವು ಪರಿಶೀಲನೆ ಮಾಡಿ. ನಮ್ಮ ಟಿಪ್ಪರ್ ಲಾರಿ ಒಂದು ವಾಹನದಲ್ಲಿ 10 ಟ್ರ್ಯಾಕ್ಟರ್ ಡಬ್ರೀಸ್ ಮಣ್ಣು ಹಿಡಿಸ್ತದೆ. ನೀವು ಯಾರೋ ಒಬ್ಬ ಟ್ರ್ಯಾಕ್ಟರ್ ಮಾಲೀಕರು ಸುರಿಯೋದನ್ನು ತಾವು ಮನಸ್ಸಿನಲ್ಲಿ ಮಾಡಿಕೊಂಡು ನೀವು ನಮ್ಮ ಲಾರಿ ಮಾಲೀಕರ ಮೇಲೆ ನೀವು ಮಾಡುವಂಥ ದಬ್ಬಾಳಿಕೆ ಇದು ತಪ್ಪು. ದಯವಿಟ್ಟು ನೋಡಿ, ಒಂದು ವರ್ಷಕ್ಕೆ ನಾವು ಇನ್ಸೂರೆನ್ಸನ್ನು 1 ಲಕ್ಷ ರೂಪಾಯಿಯನ್ನು ನಾವು ತೆರಿಗೆ ಥರ ನಾವು ಕಟ್ತಾ ಇದ್ದೀವಿ. ಒಂದು ಕ್ವಾರ್ಟ್ರು 7,000 ರೂಪಾಯಿ ಒಂದು ನಾವು 3 ತಿಂಗಳಿಗೆ ಒಂದು ಟ್ಯಾಕ್ಸನ್ನು ನಾವು ಕಟ್ಟುವಂಥದ್ದು, FC 10,000 ರೂಪಾಯಿ ಕಟ್ಟುವಂಥದ್ದು. ಒಂದು ವರ್ಷಕ್ಕೆ ನಾವು ಸುಮಾರು 1,80,000 ರೂಪಾಯಿ ನಾವು ತೆರಿಗೆ ಕಟ್ಟುವಂಥದ್ದು ನಾವು ಟಿಪ್ಪರ್ ಲಾರಿ ಮಾಲೀಕರು ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವು ತಮ್ಮ ಸರ್ಕಾರಗಳಿಂದ ನಮಗೆ ಲಾರಿ ಮಾಲೀಕರಿಗೆ ಏನೂ ಕೂಡ ಸೌಲಭ್ಯಗಳಿಲ್ಲ. ದಯವಿಟ್ಟು ತಾವು ಎಚ್ಚೆತ್ಕೊಂಡು ನಮ್ಮ ಬೆಂಗಳೂರಲ್ಲಿ ಟಿಪ್ಪರ್ ಲಾರಿಗಳನ್ನು ಓಡಾಡುವಂಥದ್ದು ತಾವು ಸುಗಮವಾಗಿ ನಮಗೆ ಮಾಡಿಕೊಡ್ಬೇಕು ಅಂತ ತಮ್ಮ ಮುಖಾಂತರ ನಾನು ಕೇಳ್ಕೊತಾ ಇದ್ದೇನೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ಬೆಂಗಳೂರು ನಗರಾದ್ಯಂತ ನಾವು ಎಲ್ಲ ಟಿಪ್ಪರ್ ಲಾರಿ ಮಾಲೀಕರು ಒಂದಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ GR Shanmugappa ಅವರ ನೇತೃತ್ವದಲ್ಲಿ ಈಗಾಗಲೇ ನಾವು ಒಂದು ಚರ್ಚೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಒಂದು ಚರ್ಚೆ ಮಾಡಿ ಒಂದು ಸಭೆಗೆ ಸೇರಿ ನಾವು ಮುಷ್ಕರಕ್ಕೆ ಮುಂದಾಗುವಂಥದ್ದು ನಾವು ತಿಳಿಸ್ತಾ ಇದ್ದೀವಿ. ಈ ಮೂಲಕ ಸರ್ಕಾರಕ್ಕೆ ನಾವು ಮುಂದೆ ಕೂಡ ಎಚ್ಚರಿಕೆ ಕೊಟ್ಟಿದ್ದೀವಿ. 7 ದಿವಸಗಳ ಕಾಲ ಮುಷ್ಕರಕ್ಕೆ ಹೋಗಿ ನೋಡಿ, ನೆಲಮಂಗಲ ಟೋಲಿಂದ ಹಿಡ್ಕೊಂಡು ಲಾಸ್ಟ್ ಕರ್ನಾಟಕ ಬಾರ್ಡರ್ ಗಂಟ ನಾವು ನಿಲ್ಲಿಸ್ತೀವಿ. ಯಾವುದೇ ಟಿಪ್ಪರ್ ಆಗಲಿ, ಲಾರಿ ಆಗಲಿ, ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ ತಮಗೆ. ತಾವು ಗಮನದಲ್ಲಿ ಮಡ್ಕೋಬೇಕು. ಫಸ್ಟು ಯೋಧರು, ಆಮೇಲೆ ರೈತರು, ಆಮೇಲೆ ಲಾರಿ ಚಾಲಕರು, ಲಾರಿ ಮಾಲೀಕರು. ದಯವಿಟ್ಟು ಇವನ್ನ ತಾವು ಮನದಲ್ಲಿ ಮಡ್ಕೊಂಡು ನಮ್ಮ ಲಾರಿಗಳನ್ನು ಓಡಾಡೋದಕ್ಕೆ ತುಂಬ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಬೆಳಗ್ಗೆ ಆದರೆ 4 ಗಂಟೆ ರಾತ್ರಿಗೆ ತಾವು RTO ಜೀಪುಗಳನ್ನು ಹಾಕ್ತೀರಿ, ಪೊಲೀಸ್ ಇಲಾಖೆಯವ್ರನ್ನ ದಬ್ಬಾಳಿಕೆ ಮಾಡ್ತೀರಿ. ಎಲ್ಲ ಕರೆಕ್ಟಾಗಿ ನಮ್ಮ ವಾಹನಗಳಲ್ಲಿ ಎಲ್ಲ ದಾಖಲೆ ಕೂಡ ಕರೆಕ್ಟಾಗಿದ್ದರೂ ಕೂಡ ತಾವು ಫೈನನ್ನು ಚಾರ್ಜ್ ಶೀಟನ್ನು ಬರೀತೀರಿ. 70,000, 80,000. ಏನು ಮಾಡಿದ್ದೀವಿ ಸ್ವಾಮಿ ನಮ್ಮ ಲಾರಿ ಮಾಲೀಕರು ತಮಗೆ? ದಯವಿಟ್ಟು ತಾವು ತಮ್ಮ ಗಮನಕ್ಕೆ ಬರೋದು ಇಷ್ಟೇ ನೋಡಿ. ಮುಂದಿನ ದಿನಗಳಲ್ಲಿ ನಮ್ಮ ಲಾರಿ ಮಾಲೀಕರಿಗೆ ನಮ್ಮ ವಾಹನಗಳಿಗೆ ಸುಗಮವಾಗಿ ಸಂಚರಿಸೋದಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿಲ್ಲ ಅಂದರೆ ಇದೇ ನಾವು ನಮ್ಮ ಡಾಕ್ಟರ್ GR Shanmugappa ಅವರ ನೇತೃತ್ವದಲ್ಲಿ ಮುಷ್ಕರಕ್ಕೆ ನಾವು ಮುಂದಾಗೋದು ನಾನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.